ಸರಿ, ಇಂಪಾರ್ಟೆಂಟ್ ಕಾಲೇ ಬರ್ತದೆ.
ಏನು ಇಂಪಾರ್ಟೆಂಟ್ ಕೆಲಸದ ಕಾಲ್?
ಇನ್ನ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಬಂಗಾರ ತಗೊಳ್ತಾರಲ್ವಾ, ನನ್ನ ಫೇವ್ರೇಟ್ ಅಲ್ಲ ಮುತ್ತು. ಖುಷಿ ಪಟ್ಟ ಅಂತಂದ್ರೆ ಹೇಳೋದಕ್ಕಾಗೋದಿಲ್ಲ. ರೀ ರೆಡಿನಾ?
ರೆಡಿ.
ಏನ್ ತೀರ್ತಿದ್ರಿ ಇವತ್ತು?
ಏನಿಲ್ಲ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸ್ನೇಹಿತರೆ. ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು, ಹಾಗೆ ಒಂದು ರೌಂಡು ಹಾಸ್ಪಿಟಲ್ ಕಡೆ ಹೋಗಿ ಬರುವ ಅಂತ ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ಒಂದು ಗಂಟೆ ಆಯಿತು. ಹೋಗೋದೋ ಬೇಡವೋ ಅಂತ ತುಂಬ ಹೊತ್ತು ವಿಚಾರ ಮಾಡಿದೆ. ಬೆಳಿಗ್ಗೆನೆ ಹೋದರೆ ತುಂಬ ಹೊತ್ತು ಕಾಯಬೇಕು, ಹಾಗಾಗಿ ಇವಾಗ ಹೊರಟಿದ್ದೀನಿ. ನೋಡುವ, ಏನಾದರೂ ಒಂದು ಮುಗೀತು ಅನ್ನೋಷ್ಟರಲ್ಲಿ ನನಗೆ ಇನ್ನೂ ಒಂದು ಸಮಸ್ಯೆ ಜೀವನದಲ್ಲಿ. ಯಾವಾಗ್ಲೂ ಹಾಗೆ ಸ್ನೇಹಿತರೆ, ಅದು ಯಾವಾಗ ದೇವರು ಸರಿಯಾಗಿ ಆರೋಗ್ಯ ಕೊಡ್ತಾರೋ ಗೊತ್ತಿಲ್ಲ. ಏನಾದರೂ ಚಿಕ್ಕ ಪುಟ್ಟ ಎಲ್ಲ ಹೆಲ್ತ್ ಇಶ್ಯೂಸ್ ನಡೀತಾನೆ ಇರ್ತದೆ. ಇವತ್ತು ನಾನು ತಲೆಗೆ ಇಂಡಿಗೋ ಪೌಡರ್ ಹಚ್ಚಿದ್ದೆ. ರಾತ್ರಿ ಮೆಹಂದಿ ಹಚ್ಬಿಟ್ಟು ಸ್ನಾನ ಮಾಡಿದ್ದೆ ಅಲ್ವಾ. ಇವತ್ತು ಬೆಳಿಗ್ಗೆನೇ ಎದ್ಬಿಟ್ಟು ಇಂಡಿಗೋ ಪೌಡರ್ ಹಾಕ್ಕೊಂಡು ಒನ್ ಅವರ್ ಬಿಟ್ಬಿಟ್ಟು ಸ್ನಾನ ಮಾಡಿದೆ. ಮತ್ತು ಇಲ್ಲ ಅಂತಂದರೆ ಮಧ್ಯದಲ್ಲಿ ಇಂಡಿಗೋ ಪೌಡರ್ ಹಾಕಿದ್ರೆ ಎರಡೆರಡು ಬಾರಿ ಸ್ನಾನ ಮಾಡಬೇಕಂತ ಹೇಳಿಬಿಟ್ಟು ಹೊರಟಿದ್ದೀನಿ. ಬರ್ರಿ,
ತಲೆ ಇಟ್ಕೊಂಡಿಡ್ಲಿ ಅದು ತಗೊಳ್ತ ಬೇಡ.
ಬೇಕು ರೀ ಅದು. ಹ್ಞೂ ಹ್ಞೂ ಕಾಲ್ ಬರ್ತದೆ ನನಗೆ ಅದಕ್ಕೆ ಒಂದೊಂದು ಸಾರಿ ಇಂಪಾರ್ಟೆಂಟ್ ಕಾಲೇ ಬರ್ತದೆ.
ಏನು ಇಂಪಾರ್ಟೆಂಟ್ ಕೆಲಸದ ಕಾಲ್?
ನಮ್ಮನೆಯವ್ರಿಗೆ ಹ್ಞೂ
ಸುಸ್ತಲ್ಲ ಬಾ, ಟೈಮ್ ಆಯ್ತು ಬಾ.
ನಮ್ಮನೆಯವ್ರಿಗೆ ಚಿಂತೆ ಏನಂದರೆ ಈಗ ದುಡ್ಡೆಲ್ಲ ಖಾಲಿ ಆಗ್ತದೆ.
ಹಾಂ,
ನಮ್ಮನೆಯವ್ರಿಗೆ ಚಿಂತೆ ಏನಂದರೆ ದುಡ್ಡು ಖಾಲಿ ಆಗ್ತದಲ್ಲ ಅಂತ.
ಏನು ಮಾಡೋಕ್ಕಾಗೋದಿಲ್ಲ ಬಾ.
ಈಗ
ಆರೋಗ್ಯ ಮತ್ತು ಹದಗೆಟ್ರೆ ಮತ್ತು ದುಡ್ಡು ಖಾಲಿ ಆಗ್ತದೆ ಬಾ.
ಮನೆ ಕೀ ಎಲ್ಲ ಹಾಕ್ಬಿಟ್ಟು ಹೊರಟೆ. ಹಾಸ್ಪಿಟ್ಲ್ ಹತ್ರ ಬಂದು ಕುತ್ಕೊಂಡಿದ್ದೆ, ಯಾರು ಕೂಡ ಇರ್ಲಿಲ್ಲ. ಇದೊಂದು ಪುಟ್ಟ ಕ್ಲಿನಿಕ್, ಒಳ್ಳೆ ಡಾಕ್ಟರ್ ಆದ್ರೆ. ಆ, ನನ್ಗೆ ಇತ್ತೀಚೆಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾನೆ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಬಂದಿದ್ದು ಪ್ರಾಬ್ಲಮ್ ಸಾಲ್ವ್ ಆಯ್ತು, ಇನ್ನ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಹಾಗೆ ಒಂದ್ ರೌಂಡ್ ವಿಸಿಟ್ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ. ಹೋಗಿದ್ದಕ್ಕೆ ಸ್ವಲ್ಪ ಮೆಡಿಸನ್ ಎಲ್ಲ ಕೊಟ್ರು, ತಗೊಂಡು ನಾನು ಅಲ್ಲಿಂದ ಹ್ಮ್ ಇಲ್ಲಿ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೀನಿ. ಇದು ಬಂದು ರಾಮ್ ಮಂದಿರ್ ಪಕ್ಕ ಇರುವಂತದ್ದು. ನನ್ಗೆ ಬಳೆ ಬೇಕಾಗಿತ್ತು, ಬಳೆ ಕೂಡ ತಗೊಂಡೆ. ಹಾಗೆ ಸ್ಟೋನ್ ಕ್ಲಚ್ ಎಲ್ಲ ನೋಡ್ತಾ ಇದ್ದೆ. ನಾನು ಯಾವಾಗ್ಲೂನು ಹಸಿರ್ ಬಳೆನೆ ಹಾಕುವಂತದ್ದು, ಕಚ್ಚಿನ ಬಳೆ. ಈ ಹಸಿರ್ ಕಚ್ಚಿನ ಬಳೆನಲ್ಲಿ ಬೇರೆ ತರ ಏನಾದ್ರೂ ಡಿಸೈನ್ ಇದೆಯಾ ಅಂತ ನೋಡ್ದೆ. ಯಾವಾಗ್ಲೂ ಸೇಮೇ ಸಿಗೋದು, ಬೇರೆ ತರ ಏನ್ ಡಿಸೈನ್ ಸಿಗೋದಿಲ್ಲ. ಇಲ್ಲಿ ಈ ವಾರಂಟಿ ಇದು ಜ್ಯುವೆಲ್ರಿ ಎಲ್ಲ ಬರ್ತದಲ್ವಾ, ತುಂಬಾ ಚೆನ್ನಾಗಿದೆ. ಹಾಗೇನೆ ವಾರಂಟಿ ಕೂಡ ಕೊಡ್ತಾರೆ ಇದಕ್ಕೆ. ತುಂಬಾ ಚೆನ್ನಾಗಿದೆ ಇಲ್ಲಿನ ಕಲೆಕ್ಷನ್ ಮಾತ್ರ. ನನ್ಗೆ ಯಾವಾಗ್ಲೂನು ಇಷ್ಟ ಆಗ್ತದೆ. ಆದ್ರೆ ತಗೊಂಡ್ರೆ ಸುಮ್ನೆ ವೇಸ್ಟು, ನಾನೇನ್ ಹಾಕೊಂಡ್ ಎಲ್ಲೂ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನ್ ತಗೊಳೋದಕ್ ಹೋಗೋದಿಲ್ಲ.
ಹ್ಞೂ
ಯಾವ ಕಲರ್ ತಕೊಂಡ್ಲಿ? ಇದಾ?
ಇದಾ?
ಹ್ಞೂ.
ಇದ್ ಅಥವಾ ಇದ್ ಬೇಕಾ? ಪಿಂಕ್ ಬೇಕಾ?
ಬ್ಲೂ ತಗೋ.
ಯಾವ್ದು ಇದು?
ಹಾಂ.
ಎಂತ ಕಡೆ ಓವರ್ ಅಲ್ಲಿ ಇಲ್ವಾ?
ಇಲ್ಲ.
ಭಯ ಕಿತ್ನಾ?
ಹಾ.
ಹಾಗೆ ಒಂದು ಸ್ಟೋನ್ ಕ್ಲಚ್ ಖರೀದಿ ಮಾಡಿದೆ, ಎಂಬತ್ತು ರೂಪಾಯಿ ಏನೋ ಹೇಳಿದ್ರು. ಬಳೆ ಕೂಡ ತಗೊಂಡೆ. ಇನ್ನ ನೋಡ್ತಾ ಇದ್ದೆ ನಾನು, ಇನ್ನ ಏನಾದ್ರೂ ಬೇಕಾ ಅಂತ. ಹಾಗೆ ಬಿಂದಿ ಎಲ್ಲ ನೋಡ್ದೆ, ನನ್ಗೆ ಯಾವ್ದು ಲೈಕ್ ಆಗ್ಲಿಲ್ಲ <laughs> ಇವತ್ತು. ಹಾಗೆ ಸುಮ್ನೆ ಬಂದೆ ಅಲ್ಲಿಂದ. ನಂತರ ಇಲ್ಲಿ ಸೀರೆಗೆ ಫಾಲು ಮತ್ತೆ ಬ್ಲೌಸಿಗೆ ಲೈನಿಂಗು, ಇನ್ನ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ದಾರ, ಬ್ಲೌಸಿಗೆ ಲೇಸ್ ಹಚ್ತಾರಲ್ವಾ ಅದು ಪ್ರತಿಯೊಂದು ಕೂಡ ಸಿಗ್ತದೆ. ಹ್ಯಾಂಡ್ ಬ್ಯಾಗು, ಪರ್ಸು ಅಂತದ್ದು ಕೂಡ ಸಿಗ್ತದೆ. ತುಂಬಾ ಚೆನ್ನಾಗಿರ್ತದೆ. ಹಾಗೆ ವರ್ತ್ ಕೂಡ. ಪ್ರತಿಯೊಂದು ವಸ್ತುಗುನು ನಾವು ಕೊಟ್ಟಿದ್ದ ದುಡ್ಡು ವರ್ತ್ ಆಗಿರ್ತದೆ. ಇದ್ರ ಬಗ್ಗೆ ಮಾತ್ರ ನನ್ ಗ್ಯಾರಂಟಿ. ಅಂದ್ರೆ ಅಷ್ಟು ಒಳ್ಳೆ ವಸ್ತುಗಳನ್ನ ಇಟ್ಟಿರ್ತಾರೆ ಇವ್ರು. ಇವತ್ತು ಇವ್ರ ಮಿಸ್ಸಸ್ ಇರ್ಲಿಲ್ಲ. ಹಾಗೆ ನಾನಿಲ್ಲಿ ವಾರಂಟಿದು ಮಾಂಗಲ್ಯ ಚೈನ್ ನೋಡ್ತಾ ಇದ್ದೆ, ಚೆನ್ನಾಗಿತ್ತು ಅಂತ ನೋಡ್ದೆ ಅಷ್ಟೇನೆ, ನಾನೇನ್ ಖರೀದಿ ಮಾಡ್ಲಿಲ್ಲ. ಹೋದಾಗೆಲ್ಲ ಹೇಳ್ತಾರೆ ವಿಡಿಯೋ ಮಾಡ್ರಿ, ವಿಡಿಯೋ ನೋಡ್ಕೊಂಡ್ ಬರ್ತಾರೆ ಅಂತ ಹೇಳ್ತಾರೆ, ಹಾಗಾಗಿ ತೋರ್ಸಿದೀನಿ. ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರು. ಏಟ್ ಹಂಡ್ರೆಡ್ ರುಪೀಸ್ದೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಹವಳ್ ಸರ ಇತ್ತು, ಸೇಮ್ ಗೋಲ್ಡ್ ತರನೇ ಇತ್ತು ಹವಳ್ ಸರ ಅಂತೂನು. ಈ ತರ ವಾರಂಟಿದು ಬಂಗಾರ ತಗೊಳ್ತಾರಲ್ವಾ, ಅದನ್ನ ಮೈ ಮೇಲೆ ಹಾಕೊಂಡು ಅಂದ್ರೆ ಬಿಸಿ ನೀರು ಸ್ನಾನ ಮಾಡ್ಬಾರ್ದು. ಹಾಗ್ ಮಾಡಿದ್ರೆ ಏನಾಗ್ತದೆ ಅಂತಂದ್ರೆ ಕಲರ್ ಹೊರಟೋಗ್ತದೆ ಬೇಗನೆ, ಜಾಸ್ತಿ ದಿನ ಆ ಕಲರ್ ಹಾಗೆ ಉಳ್ಕೊಳ್ಳೋದಿಲ್ಲ. ಇನ್ನ ಹವಳ್ ಸರ ಎಲ್ಲ ತೋರಿಸ್ತಾ ಇದ್ರು, ಹಾಗೆ ನೋಡ್ದೆ ಮುತ್ತಿನ ಹಾರ ಎಲ್ಲ ತೋರ್ಸಿದ್ರು. ಸುಮಾರು ಕಸ್ಟಮರ್ ಇದ್ರು, ಅವರಿಗೆಲ್ಲ ಬಿಲ್ಲಿಂಗ್ ಮಾಡುವಷ್ಟ್ರಲ್ಲಿ ನಾನು ಇದನ್ನೆಲ್ಲ ನೋಡ್ದೆ. ಈ ಲಾಕೆಟ್ ತೋರ್ಸಿ ಅಂತ ಹೇಳಿದ್ರು, ಲಾಸ್ಟ್ ಟೈಮ್ ನಾನು ತೋರ್ಸಿದ್ದೆ, ಹಾಗಾಗಿ ಮತ್ತೆ ತೋರ್ಸೋದಕ್ ಹೋಗ್ಲಿಲ್ಲ.
ತಗೊಳ್ಳಿ.
ಅಯ್ಯಯ್ಯೋ, ಈ ಹೊಳ್ಸರ್ಕ್ ಎಷ್ಟು?
Seven fifty five hundred.
ಇದು ಹೊಳು ಸರ್ ಇದು.
ಹ್ಮ್ ಪಕ್ಕಾ ಚಿನ್ನದ್ ನೋಡುವಂಗಾಯ್ತದಲ್ಲ. ಇದೊಂದು ಹಾಕೊಂಡ್ ಮತ್ತೆ ನನ್ ಫೇವ್ರೇಟ್ ಅಲ್ಲ ಮುತ್ತಿನಾರ.
ಇದೇ ಮುತ್ತನಾರ.
ಇದೆಲ್ಲ ಮಾಡೋಕ್ ಹೋದ್ರೆ, ಈ ಟೈಪ್ ಮಾಡೋಕ್ ಹೋದ್ರೆ ಕಡಿಮೆ ಆಗ್ತದೆ.
ಹಾಂ.
ಆಯ್ತು, ನಾ ಹೇಳುದ್ ಈ ತರ ಅಲ್ಲ.
ಎರಡು ತೊಲ್ದಾಗ ಹಾಕು.
ಹಾ, ನಾ ಹೇಳದ್ ಈ ತರ ಅಲ್ಲ.
ಈಗೆಲ್ಲ ಜಾಸ್ತಿ ಮುತ್ತಿನ ಇದು ಮಾಡ್ತಾರೆ. ಹ್ಮ್. ಟ್ರೆಂಡ್ ಅದು.
ಮುತ್ತಿನಾರ ಹಾಕಿದ್ರೆ ಬಂಗಾರ ಹಾಕಿರ್ತಾರ ಅನ್ಸಲ್ಲ. ಇದು ಈ ಥರ ಜಾಸ್ತಿ ಇರುತ್ತೆ.
ತಡೆ, ಮುತ್ತಿನ ಹಾರ ತೋರಿಸ್ತೀನಿ.
ತೋರ್ಸಿ. ಅದು ಭಯ. ನನ್ಗೆ ಯಾವಾಗ್ಲೂನು ಮುತ್ತಿನ ಹಾರ ಅಂತಂದ್ರೆ ತುಂಬಾ ಇಷ್ಟ. ನಾನ್ ಯಾವಾಗ್ಲೂ ಇವ್ರ ಹತ್ರ ಹೇಳ್ತಿರ್ತಿದ್ದೆ. ಹಾಗೆ ಇವತ್ತಿನ ದಿನ ತೋರ್ಸ್ದಾಗ ನಮ್ಮನೆಯವ್ರು ಹೇಳ್ತಾ ಇದ್ರು, ಇಷ್ಟೇ ಅಲ್ವಾ, ತುಂಬಾ ಕಡಿಮೆ ಬೆಲೆನಲ್ಲಿ ಆಗ್ತದೆ ಅಂತ. ನಾನ್ ಹೇಳ್ದೆ ನಂತರ ನಾನ್ ಹೇಳಿದ್ದು ಈ ತರ ಅಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನಾನ್ ತಗೊಂಡಂತಹ ವಸ್ತುಗೆ ಬಿಲ್ಲಿಂಗ್ ಮಾಡ್ತಾ ಇದ್ರು. ಅಷ್ಟ್ರಲ್ಲಿ ಈ ಕಿವಿ ಓಲೆ ಎಲ್ಲ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ನಮ್ಮನೆಯವ್ರು ವಿಡಿಯೋ ಮಾಡ್ಕೊಟ್ಟಿದ್ರು, ನಾನ್ ದುಡ್ಡು ಕೊಡ್ತಾ ಇದ್ದೆ. ಇನ್ನ ಲಾಸ್ಟ್ ಅಲ್ಲಿ ಸುಮಾರಷ್ಟು ಬಿಂದಿ ಹುಡುಕದೆ, ನನ್ಗ್ ಬೇಕಾಗಿರೋದು ಸಿಕ್ಕೇ ಇಲ್ಲ. ನಂತರ
ಹೊರಗಡೆ ಹೋಗಿ ಬಂದೆ ನಾನು. ನನಗೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋ ಕೆಲಸ ಇತ್ತು. ಯಾಕೋ ಇತ್ತೀಚಿನ ದಿನಗಳಲ್ಲಿ ನನಗೆ ಒಂದಲ್ಲ ಒಂದು ಅಂದರೆ ಚಿಕ್ಕ ಪುಟ್ಟ ಸಮಸ್ಯೆನೇ, ದೊಡ್ಡ ಸಮಸ್ಯೆ ಅಂತ ಅಲ್ಲ. ಹಾಗಾಗಿ ಇವತ್ತು ಕೂಡ ಇನ್ನೊಮ್ಮೆ ಹೋಗಿ ಬಂದೆ ನಾನು. ಹದಿನೈದು ದಿನದ ಹಿಂದೆ ಕೂಡ ಹೋಗಿದ್ದೆ. ಒಂದು ಚಿಕ್ಕ ಕ್ಲಿನಿಕ್ ಇದೆ, ಅಲ್ಲಿ ಹೋಗಿದ್ದೆ, ಹೋಗಿ ಬಂದೆ ಸ್ನೇಹಿತರೆ. ಹಾಗೆ ಬಳೆ ಅಂಗಡಿಗೆ ಹೋಗಿದ್ದೆ. ಇದು ಒಂದು ಕ್ಲಚ್ ತೊಗೊಂಡೆ, ಸ್ಟೋನ್ ಕ್ಲಿಪ್, ಇದು ಚೆನ್ನಾಗಿದೆ ಅಲ್ಲ. ಹ್ಞೂ ಇದರಲ್ಲೇ ಸ್ವಲ್ಪ ದೊಡ್ಡ ಸೈಜ್ ಇದ್ದಿತ್ತು, ನಾನು ಚಿಕ್ಕ ಸೈಜ್ ತಂದೆ ಈ ಬಾರಿ. ಹಾಗೆ ಬಳೆ ಬೇಕಾಗಿತ್ತು, ಹಸಿರು ಬಳೆ ಬಳೆ ಇನ್ನು ಸ್ನ್ಯಾಕ್ಸ್ ಬೇಕ್ರಿಗೆ ಹೋಗಿದ್ದೆ. ಇದು ಏನು ಸ್ನ್ಯಾಕ್ಸ್ ಅಂತಂದರೆ ಮಿಕ್ಸ್ಚರು ಮತ್ತು ಇನ್ನೇನು ರೀ ಪಾಪಡಿನ ಸ್ವಲ್ಪ ಲೈಟಾಗಿ. ಮನೆಯಲ್ಲಿ ಅಂದರೆ ಯಾರಾದರೂ ಬಂದರೆ ಟೀ ಮಾಡಿಕೊಡೋದಕ್ಕೆಲ್ಲ ಏನೂ ಇರೋದಿಲ್ಲ. ಮನೆಯಲ್ಲಿ ಏನು ತಿಂಡಿ ಇಲ್ಲ ನೋಡಿ, ಆವಾಗಲೇ ಬರ್ತಾರೆ ಯಾರಾದ್ರೂ. ಹಾಗಾಗಿ ನಮ್ಮ ಕಡೆ ಬರೇ ಟೀ ಮಾಡಿ ಕೊಡೋದಿಲ್ಲ, ಟೀ ಜೊತೆ ಏನಾದರೂ ಸ್ನ್ಯಾಕ್ಸ್ ಕೊಡ್ತೀವಿ. ಹಾಗಾಗಿ ಇರಲಿ ಅಂತ ಹೇಳಿಬಿಟ್ಟು ತಂದಿರುವಂಥದ್ದು. ನನಗೂ ಕೂಡ ಸಂಜೆ ಟೈಮ್ ಸ್ವಲ್ಪ ಸ್ನ್ಯಾಕ್ಸ್ ಬೇಕಾಗ್ತದೆ ಟೀ ಕುಡಿಯುವಾಗ. ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಯಿ ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿದ್ದಾರೆ, ಹೋಗಬೇಕು. ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕೈಕಾಲು ತೊಳೆದು ಊಟ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗುವಾಗ ಇನ್ನೊಮ್ಮೆ ಸ್ನಾನ ಮುಗಿಸ್ಕೊಂಡು ಹೋದರೆ ಆಯಿತು, ಇಲ್ಲೇ ಗಣಪತಿ ದೇವಸ್ಥಾನಕ್ಕೆ.
ಇವತ್ತು ನಮ್ಮನೆಯವರು ಗಾಡಿಗೆ ಹೆಸರು ಹಾಕ್ಸೋದಕ್ ಹೋಗಿದ್ರು. ಆ ಮುಂದ್ಗಡೆ ರಾಘವೇಂದ್ರ ಸ್ವಾಮಿ ಹೆಸರು ಶ್ರೀ ಸದ್ಗುರು ಅಂತ, ಹಿಂದ್ಗಡೆ ಆಯುಷ್ ಅಂತ ಹೆಸರು ಹಾಕ್ಸೋದಕ್ಕೆ ಹೋಗಿದ್ರು.
ಇದಾಯ್ತು.
ಪಾಪು ಹೆಸರನ್ನ ಪಿಂಕ್ ಕಲರ್ ಅಲ್ಲಿ ಮಾಡಿಸ್ಕೊಂಡ್ ಬಂದಿದ್ದಾರೆ, ದೇವ್ರ ಹೆಸರನ್ನ ಯೆಲ್ಲೋ ಕಲರ್ ಅಲ್ಲಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ನಾನ್ ಹೇಳ್ತಾ ಇದ್ದೆ ಬ್ಲೂ ಹಾಕ್ಬೇಕಿತ್ತು ರೀ ಅಂತ. ಇದು ಗ್ಲಾಸ್ ಎಲ್ಲ ಕೂಲಿಂಗ್ ಮಾಡಿಸಿರೋದ್ರಿಂದ ಬ್ಲೂ ಅಷ್ಟು ಚಂದ ಕಾಣ್ಲಿಕ್ಕಿಲ್ಲ ಅಂತ ಪಿಂಕ್ ಹಾಕ್ದೆ ಹೆಸರು, ಅಂದ್ರೆ ಪಿಂಕ್ ಅಲ್ಲಿ ಆ ಹಾಕ್ಸಿದೀನಿ ಅಂತ ಹೇಳ್ತಾ ಇದ್ರು. ಆ ಚೇಂಜ್ ಮಾಡ್ತೀನಿ ಬಿಡು, ಬ್ಲೂ ಕಲರ್ ಮಾಡಿಸಿದ್ರೆ ಆಯ್ತು ಅಂತ ಹೇಳಿದ್ರು. ನಾನು ಇರ್ಲಿ ಅಂತ ಹೇಳಿದ್ದೀನಿ, ಅಂದ್ರೆ ವೈಟ್ಗೆ ಪಿಂಕ್ ಚಂದ ಕಾಣಿಸ್ತದೆ ಅಂತ. ನೀವು ಕಾಮೆಂಟ್ ಮಾಡಿ ಆಯ್ತಾ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಇವತ್ತು ನಾನು ಇಲ್ಲೇ ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಪೂಜೆ ಕೊಡೋದಕ್ಕೆ ಹೋಗಿದ್ದೆ. ಪೂಜೆ ಎಲ್ಲ ಕೊಟ್ಬಿಟ್ಟು ಬಂದು ಕೆಳಗಡೆ ಕೂತ್ಕೊಂಡಿದೀನಿ. ಆ ಆಯಿಗೆಲ್ಲ ಪ್ರಸಾದ ಕೊಟ್ಬಿಟ್ಟು. ಅಕ್ಕ ನಿನ್ನೆ ಧರ್ಮಸ್ಥಳ ಹೋಗಿದ್ರು, ಅಕ್ಕ ಭಾವ ಅವರು ಮಗ ಮೂರು ಜನನು. ಅಕ್ಕನ್ ತವ್ರ ಮನೆಯವ್ರು ಹೋಗಿದ್ರು, ಅವ್ರ ಜೊತೆ ಹೋಗಿದ್ರು. ಬೆಳಿಗ್ಗೆ ಮಾವ ಅವರು ಪ್ರಸಾದ ಎಲ್ಲ ಪೂಜೆ ಮಾಡಿದ್ರು. ಇವಾಗ ಪ್ರಸಾದ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಎಲ್ಲರಿಗೂನು ಕೂಡ ಪ್ಯಾಕಿಂಗ್ ಮಾಡಿ ಕೊಡೋಣ ಅಂತ ಅಕ್ಕ ತಂಗಿ ಕುತ್ಕೊಂಡಿದ್ವಿ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಇನ್ನ ಕಟೀಲ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆಲ್ಲ ಹೋಗಿದ್ರು. ಎಲ್ಲ ಪ್ರಸಾದನು ಕೂಡ ಮಿಕ್ಸ್ ಮಾಡ್ತಾ ಇದೀವಿ. ಎಲ್ಲಾನು ಕವರಲ್ಲಿ ಹಾಕೊಡ್ತಾರಲ್ವಾ, ಇಬ್ರುನು ಸೇರ್ಕೊಂಡು ಎಲ್ಲ ಪ್ರಸಾದ ಮಿಕ್ಸ್ ಮಾಡಿ ಪ್ಯಾಕಿಂಗ್ ಕೂಡ ಮಾಡ್ತಾ ಇದೀವಿ. ನನ್ ಮಗ ಸ್ಕೂಲಿಗೆ ಹೋಗಿದ್ದಾನೆ. ಹಾಗೇನೆ ಕಾರ್ ಮೇಲೆ ಪಾಪು ಹೆಸ್ರು ಹಾಕ್ಸಿದ್ವಿ ಅಲ್ವಾ, ಬೆಳಿಗ್ಗೆ ನಾನು ತೋರ್ಸ್ದೆ, ವಿಡಿಯೋ ಮಾಡ್ಕೊಂಡ್ ಬಂದಿದ್ರು ನಮ್ಮ ಮನೆಯವರು. ಆ ಮಗ ನಿನ್ ಹೆಸರಿದೆ ನೋಡು ಅಂತ. ಅವನಿಗೆ ತುಂಬಾ ಖುಷಿ ಆಯ್ತು. ಅವನ ಮುಖದ ಎಕ್ಸ್ಪ್ರೆಷನ್ ನೋಡ್ಬೇಕಾಗಿತ್ತು ತೋರ್ಸ್ದಾಗ, ಎಷ್ಟು ಖುಷಿ ಪಟ್ಟ ಅಂತಂದ್ರೆ ಹೇಳೋದಕ್ಕಾಗೋದಿಲ್ಲ, ಅವನಿಗೆ ಅಷ್ಟು ಖುಷಿ ಆಯ್ತು. ಆಮ್ ಹಂಗೂನು ಕೇಳ್ದ, ಯಾಕೆ ಚಿಕ್ಕಮ್ಮ ನನ್ನ ಹೆಸರು ಹಾಕ್ಸಿರೋದು ಅಂತ ಕೇಳ್ತಾ ಇದ್ದ. ಆವಾಗ ಹೇಳ್ದ್ವಿ, ನಿಂದೆ ಅಲ್ವಾ ಗಾಡಿ ಮಗ್ನೆ, ಹ್ಮ್ ಹಾಗಾಗಿ ನಿನ್ ಹೆಸರನ್ನೇ ಹಾಕ್ಸಿರೋದು ಅಂತ. ಅವನಿಗೆ ತುಂಬಾ ಖುಷಿ ಆಯ್ತು. ಹ್ಮ್ ಅವನ ಖುಷಿ ನೋಡೋದೇ ನನ್ಗೊಂಥರ ಖುಷಿ ಸ್ನೇಹಿತರೆ.
ಇವಾಗ ಇಲ್ಲಿ ಬಾರ.
ಕೂತ ಒಂದ್ಸರಿ ಬಾ,
ನೀವೊಂದು
ನೀ ಏನ್ ತಂದಿದೆ ಅಂತ ತೋರ್ಸ್ಬೇಕೆ? ಆ ಹಾ ಬಾ ನೋಡು ಬಾ, ಸೂಪರ್. ಈಗ ನೀ ಬಾ ಕೂತ್ಕ. ಟ್ರಿಪ್ ಹೆಂಗಾಯ್ತು ಮೊನ್ನೆ? ಮಸ್ತಾಯ್ತು.
ಏ ಅದೇ ವಿಡಿಯೋ ಮಾಡವಲ್ಲಿದ್ದೆ.
ಕುಣಿತದೆ, ನಾ ಎಂತ ಮಾಡ್ಲಿ? ಡ್ಯಾನ್ಸ್ ಮಾಡ್ತದೆ. ನಿಜ ತಾನೇ? ಅದೇನದು ಹಂಗಾಯ್ತದೆ ಮಗ?
ಅದು
ಏನ್ ರಿಪೇರಿ ಮಾಡಿದಿ?
ಅಲ್ಲ,
ಹಾ
ಹಿಂಗೈತೆ.
ತೋರ್ಸು. ಹ್ಮ್ ಎಷ್ಟು ಕಲರ್ ಆಗ್ತದೆ ಮಗ?
ಮೂರು,
ಮೂರು ಕಲರ್ ಆಗ್ತದೆ.
ಒಂದು ರೆಡ್ ಮತ್ತೆ ಬ್ಲೂ ಮತ್ತೆ ಪಿಂಕ್.
ಪಿಂಕು, ಎಸ್.
ಇಲ್ಲಿ ನೋಡಿ, ಕಣ್ಣು ತರ ಕಾಣಿಸ್ತದೆ.
ವಾವ್, ಸೋ ನೈಸ್ ಅಲ್ಲ ಮಗ್ನಿ.
ಇದೆ ಮೀಡಿಯರ್ ಬರ್ತದೆ. ಅಯ್ಯ ಅಯ್ಯೋ, ಮೀಡಿಯರ್ ಬಂತು.
ರಾತ್ರಿ ಹತ್ತು ಕಾಲು ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ನಿನ್ನೆಯ ವ್ಲಾಗನ್ನು ನಾನು ಎಂಡ್ ಮಾಡಿರಲಿಲ್ಲ, ಹಾಗಾಗಿ ವ್ಲಾಗ್ ಎಂಡ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ಇವತ್ತು ಕೂಡ ವಿಡಿಯೋ ಹಾಕೋದಕ್ಕೆ ಸಾಧ್ಯವಾಗಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನನಗೆ ಸರಿಯಾಗಿ ವಿಡಿಯೋ ಹಾಕೋದಕ್ಕಾಗ್ತಾ ಇಲ್ಲ, ಸರಿಯಾಗಿ ವಿಡಿಯೋಸು ಕೂಡ ಮಾಡೋದಕ್ಕಾಗ್ತಾ ಇಲ್ಲ. ಇನ್ನ ಒಂದು ಕಳೆದ ವ್ಲಾಗನ್ನು ನೋಡ್ಬಿಟ್ಟು ನಿಮ್ಮ ಅಮ್ಮನನ್ನ ಒಂದು ಟೂ ಡೇಸ್ ಉಳಿಸ್ಕೊಳ್ಬೋದಿತ್ತಲ್ವಾ ವಿದ್ಯಾ ಅವರೇ ಅಂತ ತುಂಬಾ ಜನ ಹೇಳಿದ್ರು. ನಾನು ವ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೀನಿ, ನಮ್ಮ ಮನೆಯಲ್ಲಿ ಅಡಕೆ ಕುಯ್ಯೋದಕ್ಕೆ ಬರ್ತಾ ಇದ್ದಾರೆ. ಅಡಕೆ ಕುಯ್ಲ ಅಂತಂದ್ರೆ ಜಾಸ್ತಿ ಜನ ಇರ್ಬೇಕು ಮನೆಯಲ್ಲಿ. ಅಡಕೆ ಕುಯ್ಯೋದಕ್ಕೆ ಹೊರಗಡೆಯಿಂದ ಬರ್ತಾರೆ, ಅವ್ರಿಗೆ ಊಟ ತಿಂಡಿ ಎಲ್ಲ ಮಾಡ್ಬೇಕು, ಬಿದ್ದಿದ್ದ ಅಡಕೆ ಎಲ್ಲ ಆರಿಸ್ಬೇಕು, ಈ ತರ ಕೆಲ್ಸಗಳಿರ್ತದೆ ಆ ಟೈಮ್ನಲ್ಲಿ. ಅದಕ್ಕೆ ಹತ್ರ ಒಬ್ರ ಹತ್ರನೇ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ, ಹಸುಗಳಿರ್ತದೆ, ಮಕ್ಳು ಇರ್ತಾರೆ ಮನೆಯಲ್ಲಿ. ಹಾಗಾಗಿ ಅಮ್ಮ ಉಳ್ದಿಲ್ಲ. ಅಡಕೆ ಕುಯ್ಲ ಎಲ್ಲ ಆಗಿದ ನಂತರ ಒಂದಿನ ಬರ್ತೀನಿ ಉಳಿಯೋದಕ್ಕೆ ಅಂತ ಹೇಳಿದ್ದಾರೆ. ಇಷ್ಟು ದಿನ ಹಾಗೆ ಹೇಳ್ಕೊಂಡು ಬಂದಿದ್ರು, ಅಂದ್ರೆ ಅಡಕೆ ಕುಯ್ದಾಗ್ಲಿ ನಂತರ ಬರ್ತೀನಿ ಒಂದಿನ ಅಂತಾನೆ ಹೇಳಿದ್ದಾಗಿತ್ತು. ತೇಜಸ್ ಅಳ್ತಾ ಇದ್ನಂತೆ ನಮ್ಮ ಮನೆಗೆ ಬರ್ಬೇಕು ಅಂತ, ಹಾಗಾಗಿ ಸಡನ್ ಆಗಿ ಬಂದಿದ್ದಾಗಿತ್ತು ಅಮ್ಮ. ಹಾಗಾಗಿ ನಮ್ಮ ಮನೆಯಲ್ಲಿ ಉಳ್ದಿಲ್ಲ ಅಷ್ಟೇನೆ. ನೀವೆಲ್ಲ ಕೇಳ್ತಾ ಇದ್ದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಂಡಿದೀನಿ. ಇನ್ನ ನಾನು ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.